ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ಕನ್ನಡಿಗರಿಗೂ ಹಾಗೂ ನನ್ನ ಪ್ರೀತಿಯ ಅಪ್ಪಟ ಅಪ್ಪು ಅಭಿಮಾನಿಗಳಿಗೂ ಚೈತ್ರ ಮಾಡುತ್ತಿರುವ ನಮಸ್ಕಾರಗಳು. ಎಲ್ಲರಿಗೂ ನಾಕಂಡ ಪರಮಾತ್ಮ ಸಂಚಿಕೆಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರುವಂಗೆ ನಾಕಂಡ ಪರಮಾತ್ಮ ಅಲ್ಲಿ ಅಭಿಮಾನಿಯಾಗಿ ನಾನು ಮತ್ತೊಬ್ಬ ಅಭಿಮಾನಿನ ಭೇಟಿಯಾಗಿ ಅವರ ಮುಖಾಂತರ ಪರಮಾತ್ಮನ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ನಾನು ಇವತ್ತು ಭೇಟಿಯಾಗ್ತಿರುವಂತಹ ಅಪ್ಪು ಅಭಿಮಾನಿ ಬಗ್ಗೆ ಹೇಳೋದಾದರೆ ಅವರು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಈ ವಿಡಿಯೋನ ನೀವು ಮಿಸ್ ಮಾಡದೆ ನೋಡಲೇಬೇಕಾಗತ್ತೆ. ಅವ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಬಟ್ ನನಗೆ ನನ್ನ ಒಬ್ಬ ಆತ್ಮೀಯರಾದಂಥವರು ತಿಳಿಸಿದ್ರು, ಈ ಥರ ಒಬ್ಬ ಅಭಿಮಾನಿ ಇದ್ದಾನೆ ನೋಡು, ಭೇಟಿಯಾಗು ಅಂತ. ನನಗೆ ಅವ್ರ ಬಗ್ಗೆ ಒಂದು ಇಂಚು ಮಾಹಿತಿ ತಿಳ್ಕೊಂಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯಿತು. ನನಗನ್ನಿಸ್ತು ಇಲ್ಲ, ಇವ್ರನ್ನ ಭೇಟಿ ಆಗಲೇಬೇಕು ಅಂತ. ಈ ವ್ಯಕ್ತಿನ ಭೇಟಿ ಆಗಲೇಬೇಕು ಅಂತ ನನಗೆ ಯಾಕೆ ಅನಿಸ್ತು ಗೊತ್ತಾ? ನಾವೆಲ್ಲರೂ ಅಪ್ಪು ಬಾಸ್ನ ದೇವರು ಅಂತ ಕರಿತೀವಿ, ಆದರೆ ಈ ವ್ಯಕ್ತಿ ಆ ದೇವರಿಗೆ ಒಂದು ಗುಡಿಯನ್ನು ಕಟ್ಟಿದ್ದಾರೆ. ಅಪ್ಪು ಗುಡಿ ಅಂತ ಹೆಸರನ್ನು ಇಟ್ಟು ಪ್ರತಿನಿತ್ಯ ನಮ್ಮ ಪರಮಾತ್ಮನಿಗೆ ಪೂಜೆನ ಸಲ್ಲಿಸ್ತಾ ಬಂದಿದ್ದಾರೆ. ಸೊ ಈ ವಿಷಯ ಒಂದು ಸಾಕಲ್ವಾ ಅವ್ರನ್ನ ಭೇಟಿಯಾಗೋದಕ್ಕೆ? ಅವ್ರ ಹತ್ರ ತಿಳ್ಕೊಳ್ಳೋದು ತುಂಬಾ ಇದೆ. ಇವರು ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಇಲ್ಲ, ಅದರಿಂದ ಇವರು ಅಷ್ಟೊಂದು ಜನಕ್ಕೆ ಪರಿಚಯ ಇಲ್ಲದೆ ಇರ್ಬೋದು. ಸೊ ಅವ್ರನ್ನ ನಾನಿವತ್ತು ಭೇಟಿಯಾಗಿ ನಿಮ್ಮ ಮುಂದೆ ತರ್ತಿದ್ದೀನಿ. ಅಪ್ಪು ಬಾಸ್ ಬಗ್ಗೆ ಆಗಲಿ ಅವ್ರ ಬಗ್ಗೆ ಆಗಲಿ ತಿಳ್ಕೊಳ್ಳೋಣ ಬನ್ನಿ. ಎಲ್ಲರೂ ಅಪ್ಪು ಬಾಸ್ನ ದೇವರು ಅಂತ ಕರೀತಾರೆ, ಆದರೆ ಆ ದೇವರಿಗೆ ಒಂದು ದೇವಸ್ಥಾನವನ್ನು ಕಟ್ಟಿ ಪ್ರತಿನಿತ್ಯ ಅಪ್ಪು ಗುಡಿಯಲ್ಲಿ ಪೂಜೆನ ಸಲ್ಲಿಸ್ತಾ ಬಂದಿದ್ದಾರೆ. ಅತಿ ಹೆಚ್ಚು ಮಾಹಿತಿನ ಪಡ್ಕೊಳ್ಳೋಕ್ಕೆ ಅಂತ ನಾನಿವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಪರಿಚಯ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಸಂತೋಷ್ ಅಂತ. ಎಲ್ಲ ಈಗ ಕರಿತಾ ಇರೋದು ಅಪ್ಪುಗುಡಿ ಸಂತು ಅಂತ.
ಹ್ಞೂ
ಆಮೇಲೆ ನನಗೆ ಸಹಾಯ ಮಾಡಿದಂಥ ಈ ಕ್ಷೇತ್ರದ ಯಶವಂತಪುರ ಕ್ಷೇತ್ರದ M L A Somashekar sir, ಆಮೇಲೆ ನವೀನ್, ಆಮೇಲೆ ನಮ್ಮ ತಾಯಿ ಶೇಷಮ್ಮ ಅಂತ, ಆಮೇಲೆ ಇಲ್ಲಿ ಅಕ್ಕಪಕ್ಕದಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದರು, ಅವರು ನನ್ನ ಬೆನ್ನೆಲುಬಾಗಿ ನಿಂತು ಎಲ್ಪ್ ಮಾಡಿದ್ದಾರೆ. ಆಮೇಲೆ ಮೋಹನ್ ಅಂತ.
ಅಂದರೆ ಇವಾಗ ಸಾಮಾನ್ಯವಾಗಿ ಎಲ್ಲರೂ ಅಪ್ಪು ಬಾಸ್ಗೆ ದೇವರು ಅಂತ ನಾರ್ಮಲಾಗಿ ಕರೀತಾರೆ, ಮನೇಲಿ ಪೂಜೆ ಮಾಡ್ತಾರೆ. ಆದರೆ ನೀವು ಅವ್ರಿಗೇನೆ ಒಂದು ದೇವಸ್ಥಾನ ಅಂತ ಕಟ್ಟಿಸ್ಬೇಕು, ಪೂಜೆ ಮಾಡಬೇಕು ಪ್ರತಿನಿತ್ಯ ಅಂತ ಅಂದ್ಕೊಂಡ್ರಲ್ಲ, ಇದು ಯಾಕೆ ಅಂತ?
ಇದು ಬೇಸಿಕ್ಕಾಗಿ ಒಂದು ಒಂದು ಪುಟ್ಟದಾಗೆ ಏನೋ ಒಂದು ಮಾಡಿ ಮಾಡಿದ್ವಿ, ಒಂದು ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ನಾವು ಒಂದು ಫೋಟೋ ಥರ ಹಾಕಿದ್ವಿ.
ಹ್ಞೂ
ಹಾಕಿದ್ಮೇಲೆ ಒಂದು ಸ್ಟ್ಯಾಂಡ್ ಮಾಡಿದ್ವಿ. ಸ್ಟ್ಯಾಂಡ್ ಮಾಡಾದ್ಮೇಲೆ ದೀಪ ಹಚ್ಚಿದ್ವಿ.
ಹ್ಞೂ
ದೀಪ ಹಚ್ಚಾದ್ಮೇಲೆ ಹೂವು ಇಟ್ವಿ.
ಹ್ಞೂ
ಅದು ತಿರ್ಗಾ ಅದು ಹಂಗೆ ಮನಸ್ಸಿಗೆ ತಿರ್ಗಾ ಇಲ್ಲ, ಇದು ಎಲ್ಲೋ ತೊಗೊಂಡೋಗ್ಬೇಕು, ಇಲ್ಲಿಂದ ಏನೋ ಒಂದು ಆಗಬೇಕು ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತಿಗೆ ಈ ಮಟ್ಟಕ್ಕೆ ತಂದು ಇಟ್ಟಿದೆ ನಮಗೆ.
ಹ್ಞೂ
ಬೇರೆ ಥರನೂ ಹೇಳ್ತಾರೆ, ಇದು ಹಂಗೆ ಇವನು ಹಿಂಗೆ ಹಂಗೆ ಅಂತ. ಎಕ್ಸ್ ವೈ ಝೆಡ್ ಅದೆಲ್ಲ ದಾಟಿ ನನಗೆ ನಮ್ಮ ಮನಸ್ಸಲ್ಲಿ ಸರಿದ್ದಾರೆ, ಅವ್ರು ನಮ್ಮ ಮನಸ್ಸಲ್ಲಿಂದ ಪೂಜೆ ಮಾಡ್ತೀವಿ. ಅದು ತೋರ್ಪಡಿಕೆ ಅಂತ ಇಲ್ಲವೇ ಇಲ್ಲ, ನಾವು ಅದು ಇದು ಅಂತ ಅದನ್ನ ಪ್ರತಿನಿತ್ಯ ನಾವು ಅಲ್ಲಿ ಪೂಜೆ ಮಾಡೇ ಮಾಡ್ತೀವಿ.
ಅಪ್ಪು ಬಾಸ್ಗೆ ಪ್ರತಿನಿತ್ಯ ಪೂಜೆ ಸಲ್ಲಿಸ್ತೀರಾ ಅಂತ ಹೇಳಿದ್ರಲ್ಲ, ಅದರಲ್ಲಿ ಪ್ರತ್ಯೇಕವಾಗಿ ಗುರುವಾರನೇ ಯಾಕೆ ಪೂಜೆ ಸಲ್ಲಿಸಬೇಕು ಅಂತ ಅನ್ನಿಸ್ತು?
ಹ್ಞೂ ಅಣ್ಣ ಮಂತ್ರಾಲಯಕ್ಕೆ ಹೋಗ್ತಾಯಿದ್ರು.
ಹ್ಞೂ
ಪ್ರ ಅಲ್ಲಿ ಪ್ರೇರಣೆ ಆಗಿದ್ದರು.
ಹೌದು.
ನಾವು ಸುಮ್ಮನೆ ಮಾಡ್ತಾ ಇವಾಗ ದೇವಸ್ಥಾನ ಅಂತ ಮಾಡಾದಮೇಲೆ ದೀಪ ಹಚ್ತೀವಿ, ಆಮೇಲೆ ಅದಕ್ಕೇನು ಅನ್ನೋದು ಸೊಲ್ಯೂಷನ್ ಇರಲಿಲ್ಲ.
ಹ್ಮ್
ಆಮೇಲೆ ನಾವೇನು ಅಂದ್ಕೊಂಡ್ವಿ, ಅವ ನಾ ವೈಫು ನಾನು ಇಬ್ಬರು ಮಾತಾಡಿಕೊಂಡು ನಾವು ಮಂತ್ರಾಲಯಕ್ಕೆ ಹೋಗ್ತಿದ್ವಿ.
ಹ್ಮ್
ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ಅದೊಂದು ಮಿರಾಕಲ್, ನಾವು ಯಾವತ್ತೂ ಹೋಗಿರಲಿಲ್ಲ, ಅದಕ್ಕೂ ಹೋದ್ವಿ.
ಹ್ಮ್
ಆದಮೇಲೆ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ಅಣ್ಣನಿಂದ. ಅಣ್ಣನ ನೋಡಿಬಿಟ್ಟು ನಾವೇನು ಮಾಡಿದ್ವಿ, ಸರಿ ವಾರಕ್ಕೆ ಒಂದು ಪೂಜೆ ಅಂತ ನಾವು ಮಾಡಬೇಕು ಅನ್ನೋದು ಒಂದು ಡಿಸೈಡ್ ಆಗಿ ಗುರುವಾರ ಗುರುವಾರ ಸ್ಟಾರ್ಟ್ ಮಾಡಿದ್ವಿ.
ಪ್ರತಿನಿತ್ಯ ಯಾವುದೇ ಗುರುವಾರ ನೀವು ಅದು ಮಿಸ್ ಮಾಡಲ್ಲ.
ಮಿಸ್ ಆಗಲ್ಲ, ಮಳೆ ಇರಲಿ ಗಾಳಿ ಇರಲಿ, ಜನ ಬರಲಿ ಬರದೇ ಹೋಗಲಿ, ನಮ್ಮ ಕರ್ತವ್ಯ ನಾವು ಮಾಡ್ತೀವಿ.
ಹ್ಮ್
ಅಟ್ಲೀಸ್ಟ್ ಕೊನೆ ಪಕ್ಷ ಏನೂ ಮಾಡೋಕ್ಕಾಗಲಿಲ್ಲ, ಪ್ರಸಾದ ಹಂಚೋಕ್ಕಾಗಲಿಲ್ಲ ಅಂದ್ರೂ ಬಾಳೆಹಣ್ಣು ಹಂಚ್ತೀವಿ.
ಹ್ಮ್ ಅಂದ್ರೆ ಇಲ್ಲಿ ಬಾಸ್ ಫ್ಯಾನ್ ಅಂತ ಯಾವಾಗಿಂದ ಅವ್ರ ಅಭಿಮಾನಿ ಆಗಕ್ಕೆ ಸ್ಟಾರ್ಟ್ ಆಯಿತು?
ನಾನು ಫಿಲಮ್ ಅಂತ ಅವ್ರು ನೋಡಿದ್ದು ಪರಶುರಾಮ ಲಾಸ್ಟ್ ಅವ್ರ ಇದರಲ್ಲಿ.
ಹ್ಮ್ ಹ್ಮ್
ಆ ಫಿಲಮ್ ನೋಡಿದಾಗ್ಲಿಂದನೂ ನಾನು ಅವ್ರನ್ನ ಅಲ್ಲಿಂದನೇ, ಅಂದರೆ ನಾನು ಅವಾಗ ಎಷ್ಟು ನೈಂಟೀಸಲ್ಲೇನೋ ಅದು ಬಂದಿದ್ದು, ನಮ್ಮ ಡ್ಯಾಡಿ ಕರ್ಕೊಂಡು ಹೋದಾಗ ಆವಾಗಲಿಂದನೂ
ಅವಾಗ ಹ್ಮ್ ಹಾ ಮತ್ತೆ ಅವ್ರನ್ನ ಭೇಟಿ ಆಗಿದ್ದೀರಾ?
ಭೇಟಿ ಆಗಿರಲಿ. ಇವಾಗ ಫಿಲಿಮ್ ಇದ್ದಾಗ ಆಗಿರಲಿಲ್ಲ, ಗಾಜನೂರಲ್ಲಿ ಇದ್ದಾಗ ಭೇಟಿಯಾಗಿದ್ದೆ ಒಂದು ಸತಿ.
ಅಂದ್ರೆ ಗಾಜನೂರು, ನೀವು ಗಾಜನೂರ್ಗೆ ಹೋಗಿದ್ರಾ ಹೆಂಗೆ?
ಅಲ್ಲಿ ನಮ್ಮ ಚಿಕ್ಕಮ್ಮ ಮನೆ ಇರೋದು ಅಲ್ಲಿ ತಾಲ್ವಾಡಿಲಿ.
ಓಕೆ.
ಅವ್ರ ಮನೆಯಿಂದ ಅವ್ರ ಮನೆಗೆ ಒಂದು ಫೈವ್ ಹಂಡ್ರೆಡ್ ಮೀಟರ್ ಅಷ್ಟೇ.
ಸೊ ಅವಾಗ ನೀವು ಹತ್ತಿರದಿಂದ ಎಲ್ಲ ನೋಡಿದ್ದೀರಾ ಹೆಂಗ್?
ಹಾಂ, ಆ ಥರದ್ದು. ಆವಾಗ ಫಿಲಿಮಲ್ಲಿ ಇರಲಿಲ್ಲ ಅವ್ರು. ಆವಾಗ ನಾವು ನೋಡಿದಾಗ ಫಿಲಿಮಲ್ಲಿ ಇರಲಿಲ್ಲ.
ಹಾ ಹೆಂಗಿರ್ತಾ ಇದ್ರು ಬಾಸ್ ಅವಾಗ ಆ ಟೈಮಲ್ಲೆಲ್ಲ?
ಮಾಮೂಲಿ ಮಕ್ಳು ಹೆಂಗೆ ಆ ಥರ ಇಲ್ಲವೇ ಇಲ್ಲ.
ನಾನು ಈ ದೊಡ್ಡ ಹೀರೋ ಮಗ ಆ ಥರ ಏನಾದರೂ ಇತ್ತು? ತುಂಬ ಸಿಂಪಲ್ ಆಗಿ ಡೌನ್ ಟು ಅರ್ತ್ ಆಗಿದ್ರು ಅವಾಗ.
ಹಾಂ, ಸಿಂಪಲ್. ಹಾಂ, ಆರಾಮಾಗೆ ಕಾಮಾಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಅಷ್ಟೇ ಅಷ್ಟೇ.
ಹ್ಮ್ ಕಾಮನ್ ಮ್ಯಾನ್ ಥರ ಓಡಾಡ್ಕೊಂಡಿದ್ರು ಅದಕ್ಕೆ.
ಹ್ಞೂ,
ಅಂಡ್ ಇದು ನೋಡಿದೆ, ನಿಮ್ಮದು ಬ್ಯಾಡ್ಜಸ್ ಎಲ್ಲ ಒಂದು ಶರ್ಟ್ ತುಂಬ ಮಾಡಿದ್ರಲ್ಲ, ಅದು ಹೆಂಗೆ ಅದು?
ಅದು ಮೇಡಮ್ಗೆ ಅಂದರೆ ಅದಕ್ಕೆ ಕೊಡಬೇಕು ಅಂತ ಒಂದು ಕಾನ್ಸೆಪ್ಟಲ್ಲಿದೆ.
ಹ್ಮ್
ಯಾವಾಗ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ, ಇವತ್ತವರೆಗೂ ಮೀಟ್ ಆಗಿಲ್ಲ.
ಹ್ಮ್
ತುಂಬ ಇದೆ ಆ ಥರ ಕ್ರಿಯೇಟ್. ಅಣ್ಣಂಗೆ ಚಿಕ್ಕ ಚಿಕ್ಕ ಅಂದರೆ ಸ್ಪೋರ್ಟ್ಸ್ ಕಾರೆಲ್ಲ ನಾವು ಕಲೆಕ್ಟ್ ಮಾಡಿ ಅವ್ರಿಗೆ ಇಷ್ಟ ಅಂದರೆ ಸ್ಪೋರ್ಟ್ಸ್ ಕಾರ್ ನಮ್ಮ ಇದರಲ್ಲಿ ನಮ್ಮ ರೇಂಜ್ಗೆ ಪುಟ್ ಪುಟ್ ಆರ್ಟ್ ವೀಲ್ಸು ಆ ಥರ ಎಲ್ಲ ಕಲೆಕ್ಟ್ ಮಾಡಿ, ಹಾಂ
ಹ್ಮ್ ಅಪ್ಪು ಬಾಸ್ಗೆ ವೆಹಿಕಲ್ಸು ಈ ಥರ ಚಿಕ್ಕ ಚಿಕ್ಕ ಗಾಡಿಗಳು, ಕಾರ್ಗಳು ಅಂದರೆ ತುಂಬಾನೇ ಪ್ರೀತಿ.
ಆ ಥರ ಎಲ್ಲ ನಾವು ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ಅದೊಂದು ಟೀ ಶರ್ಟು ಕೊಡಬೇಕು ಅಂತ ಅಂದರೆ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಆಮೇಲೆ ನನ್ನ ಜೊತೇಲಿ ಎಲ್ಲ ಯಾರ್ಯಾರು ಇದ್ದಾರೆ ನಮ್ಮ ಅಪ್ಪುಗುಡಿ ಸಂಘದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಒಂದು ಸತಿ ಅಂದರೆ ಅತ್ತಿಗೆ ಹತ್ರ ಹೋಗ್ಬಿಟ್ಟು ನಾವು ಕೊಡಬೇಕು ಅಂತ ಒಂದು ಆಸೆ ಇದೆ.
ಹ್ಮ್
ಆ ಥರ ಒಂದು ನಮ್ಗೆ ಆ ಥರ ಜಲ್ದಿ ಆ ಭಾಗ್ಯ ಬಂದರೆ ಇನ್ನೂ ಒಳ್ಳೆಯದು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಬರ್ಬೇಕು ಬೇಗ ಆದಷ್ಟು ಇವರು ಅಶ್ವಿನಿ ಮ್ಯಾಮ್ನ ಮೀಟ್ ಮಾಡೋ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ಮಗ ಕೂಡ ನೋಡಿದೆ, ಒಂದು ವಿಡಿಯೋ ತೋರಿಸಿದ್ರಿ ನೀವು, ಚಿಕ್ಕವನಿರ್ಬೇಕಾದ್ರೆ ಅವರು ಸ್ಕೇಟಿಂಗ್ ಎಲ್ಲ ಮಾಡಿ.
ಹಾಂ, ಅವನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಸೆವೆಂತ್ ಏಯ್ತಲ್ಲಿದ್ದಾಗ ಬಾ ಅಣ್ಣಂದು ಇದು ಜಿ ಜಿ ಫಿಲಿಮ್ ಬಂತಲ್ಲ ಗಂಧದ ಗುಡಿ, ಅದು ಪೈರಸಿ ಆಗಬಾರ್ದು ಅಂದ್ಬಿಟ್ಟು ಅವನು ಅಪ್ಪುಗುಡಿಯಿಂದ ಅಂದರೆ ಅದಕ್ಕೆ ಸಪೋರ್ಟ್ ಮಾಡಿದ್ದು ನಮ್ಮ ಮಾಸ್ಟರ್ ಆನಂದ್
ಹ್ಮ್ ಹಾಂ ಹ್ಮ್
ನಾಟ್ಯಲೋಕ ಡ್ಯಾನ್ಸಿಂದ. ಅಂದರೆ ಇಲ್ಲಿಂದ ಅಪ್ಪುಗುಡಿ ಅಂತ ನಾವು ಮಾಡಿದ್ವಲ್ಲ, ಇಲ್ಲಿಂದ ಅವನು ಒಂದು ಕಾಲು ಅವರಲ್ಲಿ ಅಲ್ಲಿ ರೀಚ್ ಆದ ಮೇನ್ ರೋಡಲ್ಲೆಲ್ಲ.
ಮೇನ್ ರೋಡೆಲ್ಲ ಸ್ಕೇಟಿಂಗ್ ಮಾಡ್ಕೊಂಡು ಹೋಗಿದೆ, ಗ್ರೇಟ್ ಅದು.
ಅಲ್ಲಿಂದ ಬಾಸ್ ಮನೆಗೆ ಹೋಗಿದ್ದ.
ಹ್ಮ್ ಈ ವಿಡಿಯೋನ ನೀವು ನೋಡ್ತಾ ಇರ್ಬೋದು. ಇವ್ರ ಮಗ ಈ ವಿಡಿಯೋಲಿ ಯಾರು ಕಾಣಿಸ್ತಿದ್ದಾರೆ, ಇವ್ರ ಮಗ ಇದು ಸ್ಕೇಟಿಂಗ್ ಮಾಡಿಕೊಂಡು ಇಲ್ಲಿ ಕೆಂಗೇರಿಯಿಂದ ಹಿಡಿದು ಗೊರಗುಂಟೆಪಾಳ್ಯ ಕಂಠೀರವ ಸ್ಟುಡಿಯೋವರೆಗೂ ಹೋಗಿದ್ದಾರೆ. ಇದು ಗ್ರೇಟ್ ಅದು ಆ್ಯಕ್ಚುಲಿ.
ಅದು ಒಂದು ಕಾಲು ಅವರಲ್ಲಿ ಮುಗಿಸ್ತಾ. ಆಮೇಲೆ ಇನ್ನೂ ಒಂದು ಆಸೆ ಇತ್ತು ಅವನಿಗೆ, ಗಾಜನೂರಿಂದ ಇಲ್ಲಿ ಬಾಸ್ಗೊಂದು ಒಂದು ಮಾಡಬೇಕು, ಅದೊಂದು ಅವ್ನು ಡೆಡಿಕೇಟ್ ಇಟ್ಕೊಂಡಿದ್ದಾನೆ ಸ್ಕೇಟಿಂಗಲ್ಲೇ ಗಾಜನೂರಿಂದ ಇಲ್ಲಿ ಬರೋಕ್ಕೆ.
ಹ್ಞೂ ಅಂದರೆ ಸ್ಕೇಟಿಂಗಲ್ಲೇ ಗಾಜನೂರಿಂದ ಇಲ್ಲಿಗೆ ಬರಬೇಕು ಅಂತ.
ಇಲ್ಲ ಇನ್ನೊಂದು ಇಲ್ಲಿಂದ ಸರ್ ಸರ್ ಮನೆಯಿಂದ ಹಿಡ್ದು ಅಲ್ಲಿ ಬಳ್ಳಾರಿಗೆ ಹೋಗ್ಬೇಕು ಅನ್ನೋದು, ಇದು ಹೊಸಪೇಟೆಗೆ ಹೋಗ್ಬೇಕು, ಅಲ್ಲೊಂದಿದೆ.
ಹೊಸಪೇಟೆ.
ಎರಡರಲ್ಲಿ ಯಾವ್ದಾರ ಒಂದು ಮಾಡ್ತೀನಿ ಅಂತ ಒಂದು ಫಿಲ್ ಇಟ್ಕೊಂಡವನೆ, ಅದು ಹೋಪ್ ಇಟ್ಟಿದ್ದಾನೆ. ಅದು ಕಾಲೇಜ್ ಮುಗ್ದಾದ್ಮೇಲೆ ಏನೋ ಮಾಡ್ಕೊತೀನಿ ಅಂತ ಹೇಳಿದ್ದ.
ನಿಮ್ಮ ಕಡೆಯಿಂದ ನೋಡಿದೆ ನಾನು, ಬ್ಯಾಗ್ಸ್ ಎಲ್ಲ ಡೊನೇಟ್ ಮಾಡ್ತಾ ಇದ್ರಿ ಸ್ಕೂಲ್ಗೆಲ್ಲ ಹೋಗಿ.
ಅದು ಅಣ್ಣನ ಪ್ರೇರಣತೆ. ಅವರು ಇವಾಗ ಗಂಗಾವತಿಲಿ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಒಂದು ಲಕ್ಷ ಡೊನೇಷನ್ ಮಾಡಿದ್ರು.
ಹ್ಞೂ
ಆ ಆ ಟೈಮಲ್ಲಿ ಅಲ್ಲಿ ದೊಡ್ಡ ಮನೆ ಹುಡುಗ ಶೂಟಿಂಗ್ ಇರ್ಬೇಕಾದ್ರೆ ಅಲ್ಲೊಂದು ಲಕ್ಷ ಡೊನೇಷನ್ ಮಾಡಿದರು. ಅಂದರೆ ಅಣ್ಣ ಏನು ಹೇಳಿದ್ದು, ನಾನು ಎಜುಕೇಷನ್ ಕಂಪ್ಲೀಟ್ ಆಗಿಲ್ಲ, ಅಟ್ಲೀಸ್ಟು ನನ್ನಿಂದ ಯಾರಿಗಾರ ಹೆಲ್ಪ್ ಆಗಬೇಕು ಅನ್ನೋದು ಅವ್ರಿಗೆ ಒಂದು ಕನ್ಸರ್ನ್ ಇತ್ತು.
ಹ್ಞೂ ಹೌದು.
ಅದನ್ನೇ ಅವರು ಫಿಲ್ಫಿಲ್ ಮಾಡ್ತಾಯಿದ್ರು. ನಮಗೂ ಅದೇ, ನಾನು ಓದಿಲ್ಲ ಅಣ್ಣನ ಥರನೇ, ಆದರೆ ಎಂಟು ಏನಂತ ಅಂದರೆ ಈ ಬಾಂಡಿಂಗ್ ಹೆಂಗೆ ಅಂತಂದರೆ, ನಾನು ಏಯ್ಟೆ, ಅಣ್ಣನೂ ಏಯ್ಟೆ. ಅಣ್ಣ seventeen, one plus seven eight, ನಾನು ಏಯ್ಟು.
ಹ್ಞೂ
ಅಂದರೆ ಈ ಎಂಟನೇ ನಂಬರು ಜಗ್ಗೇಶ್ ಸರ್ ಒಂದು ಇದರಲ್ಲಿ ಹೇಳಿದರು, ಹಾಂ ಈ ಹದಿನೇಳು ಇರೋರು ಎಂಟು ಹದಿನೇಳು ಈ ಥರ ನಂಬರ್ಗಳು, ಈ ಎಂಟನೇ ನಂಬರ್ ಇರ್ತಾರಲ್ಲ ಅವರೇ ಈ ಥರನೇ.
ಹದಿನೇಳನೇ ನಂಬರ್, ಹೌದು. ತುಂಬ ಹೆಸರು ಮಾಡ್ತಾರೆ ಅಂತ.
ಹಾಂ, ಹೆಸ್ರು ನಮಗೇನೇ ಇಲ್ಲ, ಸೇವೆಗಳು ಮಾಡಬೇಕು ಆ ಥರ ನಮ್ಮ ಮೈಂಡಿಗೆ ಆಗಲೇ ಬ ಅಂದರೆ ನಾವು ಚಿಕ್ಕ ಹುಡುಗರಿಂದನೂ ಮಾಡ್ಕೊಂಬಂದಿದ್ವಿ.
ಹೌದು.
ಅಪ್ಪು ಗುಡಿ ಅಂತ ಆದಮೇಲೆ ಅದು ಜಾಸ್ತಿ ಆಯಿತು
ಅಲ್ಲೂ ಅನ್ನದಾನ ಅಂಥದ್ದೆಲ್ಲ ನೀವು ಜಾಸ್ತಿ
ಮ್ಯಾಮ್. ಅದು ದೊಡ್ಡ ದೊಡ್ಡ ಪಾತ್ರೆಯಲ್ಲೇ ಮಾಡೋದು. ಅದ್ರಲ್ಲಿ ಮಾಡ್ಬೇಕಾದ್ರೂ ನಮ್ಮ ಶ್ರಮ ಏನಂದರೆ ವೈಫು ನಾನೇ, ಹಾಂ ಇಬ್ಬರೇ.
ಹ್ಞೂ ನೀವಿಬ್ಬರೇ ಸೇರ್ಕೊಂಡು ಮಾಡೋದು.
ನಾವು ಪರ್ಸನಲಾಗೆ ಭಟ್ರು ಖರ್ಚು ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ. ಅದೆಷ್ಟೇ ಕಷ್ಟ ಆದ್ರೂ ಸಂಘದಲ್ಲಿ ಎಲ್ಲರೂ ಇರ್ತಾರೆ, ಮಾಡ್ಬೇಕಾದ್ರೆ ಪ್ರಿಪ್ರೇಷನ್ ಬಂದಾಗ ವೈಫು ನಾನು ಇಬ್ಬರೇ.
ಹ್ಞೂ
ಅದೆಷ್ಟೇ ಕಷ್ಟ ಆಗಿರ್ಬೋದು, ಏನೇ ಆಗಿರ್ಬೋದು, ಅಷ್ಟು ನಾವೇನು ಮಾಡ್ತೀವಿ ಲಾಸ್ಟಿಗೆ ಇಷ್ಟು ಉಳಿಯಲ್ಲ.
ಹೌದು.
ಅಲ್ಲೇನು ಪ್ರಸಾದ ಇಟ್ಟಿರ್ತೀವಿ ಅದು ನಮಗೆ ಅಂತ ಇರುತ್ತೆ. ಅಪ್ಪಿತಪ್ಪಿನ ಏನಾರ ಹೇಳಲಿಲ್ಲ ಅಂತಂದರೆ ಇವ್ರೊಂದು ಅರ್ಧ ಬಕೆಟ್ ಎತ್ತಿಟ್ಟಿರ್ತಾರೆ, ಅಂದರೆ ಅಲ್ಲಿ ಹುಡುಗರಿಗೆ ಅದಕ್ಕೆ ಅಂತ.
ಹ್ಞೂ
ಅದು ಬಿಟ್ಟರೆ ಐವತ್ತು ಕೆ ಜಿ ಪಾತ್ರೆ ಒಂದು ಮೂರು ನಾಲ್ಕು ಪಾತ್ರೆ ಮಾಡ್ತೀವಿ, ಸದಾ ಕಾಲ ಖಾಲಿ ಇರುತ್ತೆ.
ಅಷ್ಟೇ.
ನಾವೇನೇ ಮಾಡಿದ್ರೂ ಒಂಚೂರು ಉಳಿಯಲ್ಲ.
ಹ್ಞೂ
ಆಟೋಮೆಟಿಕ್ಕಾಗಿ ಜನ ಬರ್ತಾನೆ ಇರ್ತಾರೆ, ಕ್ರೌಡ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಅಪ್ಪು ಬಸ್ಸಲ್ಲಿ ಏನೇ ಈ ಥರ ಕಾರ್ಯಕ್ರಮ ಅಥವಾ ಅನ್ನದಾನ ಏನೇ ಮಾಡಿದ್ರು
ಹ್ಞೂ ಯಾವತ್ತೂ ನಾವು ಎಸಿಬೇಕು ಅನ್ನೋದು ಯಾವುದೂ ಇದು ಬಂದಿಲ್ಲ.
ಅನ್ನ ಎಲ್ಲ ವೇಸ್ಟ್ ಆಗಲ್ಲ.
ಅದೊಂದು ಪ್ರತಿ ಗುರುವಾರನೂ ಅಷ್ಟೇ, ಅದು ಹಂಗೆ ಇರುತ್ತೆ.
ಇಲ್ಲಿ ನೀವು ಹೇಳೋದಾದ್ರೆ ಇನ್ನೇನು ಹೇಳ್ತೀರಾ ಬಾಸ್ ಬಗ್ಗೆ?
ಅದೇ ಏನಿಲ್ಲ, ಮಾಡಬೇಕು. ಆದರೆ ಏನೇ ಮಾಡಿದ್ರೂ ತೋರ್ಪಡಿಕೆ ಇರಬಾರ್ದು.
ಹೌದು.
ಏನೇ ಮಾಡಿದ್ರು ನಾವು ಏನೇ ಮಾಡಿದ್ರೂ ಅಷ್ಟೇ, ಇವತ್ತವರೆಗೂ ಎಲ್ಲೂ ನಮ್ಮ ಹೆಸ್ರುಗಳ್ನೇನಿಲ್ಲ, ಏನಿದ್ರು ಅಣ್ಣನ ಹೆಸ್ರಲ್ಲೇ ಮಾಡ್ಕೊಂಡು ಹೋಗಿದ್ದೀವಿ. ಏ ತುಂಬ ಎಲ್ಪ್ ಅಂತಂದರೆ ಎಲ್ರಿಗೂ ಒಂದು ರಿಕ ಅಂಬಲ್ರಿಗೆ ಎಲ್ಪ್ ಮಾಡಿರೋದಂದರೆ ಪೊಲೀಸವರಾಗಿರ್ಬೋದು, ನಮ್ಮ ಕೆ ಬಿಯಲ್ಲಿ ಬೆಸ್ಕಾಮ್ ಆಗಿರೋಗಿರ್ಬೋದು, ಆಮೇಲೆ ಇವರು ಪೌರ ಕಾರ್ಮಿಕರು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ.
ಹ್ಞೂ
ಯಾವುದೇ ಒಂದು ಪ್ರೋಗ್ರಾಮ್ ಆಗಿದ್ರೂ ಪರ್ಮಿಷನ್ಗೆ ಯಾವತ್ತೂ ನನಗೆ ಇದು ಮಾಡಿಲ್ಲ. ಆಮೇಲೆ ಪ್ರತಿಯೊಂದು ಪರ್ಮಿಷನ್ ತೊಗೊಂಡೇ ನಾವು ಮಾಡೋದು. ಏನೇ ಪ್ರ ಫಂಕ್ಷನ್ ಆದರೂ ಸುಮ್ಮನೆ ಹಾಂ ನಾವು ಅದು ಇದು ಅನ್ನೋ ಥರ ಈ ಇದು ಇಟ್ಕೊಂಡಿಲ್ಲ.
ಏನಪ್ಪ ಅಂದ್ರು? ಹ್ಮ್
ಆಮೇಲೆ ಭೇದ ಭಾವ ಅಂತೂ ನಮ್ಮ ಇದರಲ್ಲಂತೂ ಇಲ್ಲವೇ ಇಲ್ಲ, ಮನಸ್ಸಲ್ಲೂ ಇಲ್ಲ. ಅಲ್ಲಿ ಯಾರೇ ಬಂದರು, ಚಿಕ್ಕ ಮಕ್ಕಳು ಬಂದರೂ ಅಷ್ಟೇ, ದೊಡ್ಡವ್ರು ಬಂದರೂ ಅಷ್ಟೇ, ಎಲ್ರಿಗೂ ಏನು ರೆಸ್ಪೆಕ್ಟ್ ಕೊಡಬೇಕೋ ಅದೇ ಥರ ಅಣ್ಣ ಏನು ಕೊಡ್ತಿದ್ರು ಅದೇ ಥರನೇ ನಾವು ನಡ್ಕೊಂಡು ಬಂದಿರೋದು.
ಹ್ಮ್
ಹಿರಿಯರಾದರೂ ಸರಿ ಕಿರಿಯರಾದರೂ ಸರಿ ತಗ್ಗಿ ಬಗ್ಗಿ ಮಾತಾಡಬೇಕು. ನಮ್ಮ ಮಕ್ಳಿಗೂ ಅಷ್ಟೇ, ನಮ್ಮ ಜೊತೇಲಿ ಇರೋರ್ಗೂ ಅಷ್ಟೇ, ಮಾ ಇದೇ ಥರ ನಡ್ಕೋಬೇಕು.
ಹೌದು,
ಬೇರೆ ಥರ ಮಾತಾಡೋ ವರ್ತನೆಗಳನ್ನು ಸ್ವಲ್ಪ ದೂರ ಇಟ್ಟು ಆ ಆ ಲೆವೆಲಲ್ಲಿ ಇಡಬಾರ್ದು. ಅಣ್ಣ ಏನು ಅಣ್ಣನಲ್ಲಿ ನಾವೇನು ನೋಡಿದ್ದೀವಿ ಅದನ್ನು ನಾವು ಮಾಡ್ತಾಯಿದ್ದೀವಿ.
ಅವ್ರ ಗುಣನ.
ನಮ್ಮನ್ನು ನೋಡಿ ಇವಾಗ ನಾವೇನಾರು ಆ ಥರ ಬೇರೆ ಥರ ಮಾತಾಡೋಕೆ ಹೋದರೆ ಆ ಮಕ್ಕಳು ಅದೇ ಕಾಪಿ ಮಾಡ್ತಾರೆ.
ಹೌದು, ನಾವ್ ಹೆಂಗಿರ್ತೀವೋ ಅದೇ ತರಾನೇ ಅವ್ರು ಕೂಡ ಕಲಿತಾರಲ್ವಾ?
ಹಾಂ, ನಾವು ಅದನ್ನು ಆಲ್ಮೋಸ್ಟ್ ಅವಾಯ್ಡ್ ಮಾಡಿಬಿಟ್ಟಿದ್ವಿ. ನಾವು ಅಣ್ಣನ ಥರನೇ ಎಂಟನೇ ನಂಬರ್ ಫುಲ್ಲು ರ್ಯಾಶ್ ಆಗಿರ್ತಿದ್ವಿ ತುಂಬ. ಹಂಗೆ ಆಟೋಮೆಟಿಕ್ಕಾಗಿ ಫ್ಯಾಮಿಲಿ ಹಂಗೆ ಆಯ್ತಾ ಬಂದಾಗ ನಾವು ಅಣ್ಣನ ಥರನೇ ಒಂದು ಲೆವೆಲ್ಗೆ ಎಷ್ಟೇ ಕೋಪ ಅರೆ ಅಣ್ಣ ಹೇಳ್ತಾಯಿದ್ರು ಎಲ್ಲದರಲ್ಲೂ, ಓ ನಂಗೆ ಸಿಕ್ಕಾಪಟ್ಟೆ ಕೋಪ ಇದೆ, ಎಲ್ಲರೂ ನಮಗೂ ಹಂಗೆ ಅಂತ ಇದ್ರು, ಇನ್ನು ಇಷ್ಟೊಂದು ಕೋಪಿಷ್ಟ ಕೋಪಿಷ್ಟ ಅಂತ.
ಹೌದು.
ಆಮೇಲೆ ಎಲ್ಲ ನಾರ್ಮಲ್. ಅಣ್ಣನ ಜೊತೆ ಸೇರಾದ್ಮೇಲೆ ಫುಲ್ಲು ನಾರ್ಮಲ್ಲೇ. ಯಾರೋ ಬಂದು ಬೈದ್ರೂ ಬೈಸ್ಕೊತೀವಿ, ಯಾರ್ಯಾರು ಹೊಡ್ಯಕ್ಕೆ ಬಂದರೆ ಹೊಡೆದ್ಬಿಟ್ಟು ಹೋಗ್ಬಿಡಿ ಅಂತಲೇ ಹೇಳ್ತೀವಿ.
ಹ್ಮ್
ಜಾಸ್ತಿ ತಿರ್ಗಾ ರಿವರ್ಸ್ ನಾವು ಮಾತಾಡೋದು ಇಲ್ಲ ಅವ್ರ ಹತ್ರ. ಯಾರು ಏನಂದ್ರೂ ಅಂದ್ಕೊಳ್ಳಿ ಅಷ್ಟೇ, ದೇವ್ರಿದ್ದಾನೆ ನೋಡ್ಕೊತಾನೆ ಅಷ್ಟೇ, ಬಾಸ್ ಇದ್ದಾರೆ ನೋಡ್ಕೊತಾರೆ.
ಅಷ್ಟೇ. ಇನ್ನೊಂದು ನೋಡಿದ್ರೆ ಅಪ್ಪು ಗುಡಿ ತುಂಬಾ ಲೈಕ್ ಬಾಸ್ ಕಾರ್ಗಳು ವೆಹಿಕಲ್ಸ್ಗಳೇ ಮಾಡಿದ್ರ, ಯಾಕೆ ಅದೇ ಫೋಟೋಸ್ ಅಂತ.
ಹಾಂ, ಅದು ಹೆಂಗೆ ಅಂದರೆ ಬಾಸು ಇವಾಗ ಲಾಸ್ಟಲ್ಲಿ ನೋಡಿದ್ರೆ ಇನ್ನೊಂದು ಫೋಟೋ ಜನ ಇದ್ರಂತ, ಹಾಂ ಅದು ಇದೆ ಅಲ್ಲ, ನಮ್ಮ ಬಾಸು ಇಷ್ಟೆಲ್ಲ ಇದ್ರೂ ಲಾಸ್ಟಿಗೆ ಯಾರು ಜ ಯಾರು ಬಂದಿದ್ದು, ಹಾಂ ಅದನ್ನು ಕರೆಕ್ಟಾಗಿ ಆ ವಿಡಿಯೋನ ನೋಡಿ ಎಲ್ಲ ಇದೆ.
ಹಾ, ಜನ ಜೊತೆ ಒಂದ್ ಸೆಲ್ಫಿ ಫೋಟೋ ಹಾಕಿ. ಹೌದು. ಓ, ಇದು ಆ ಕಾನ್ಸೆಪ್ಟ್ ಅಲ್ಲಿ. ಹೌದು,
ಬಾಸ್ದು ಬಾಸ್ಗೆ ಚಿಕ್ಕದ್ರಿಂದನೂ ಅಷ್ಟೇ ಅಣ್ಣನಿಗೆ ಕಾರ್ ಅಂದರೆ ಹಾಂ ಇದೆ, ಆದರೆ ಅದನ್ನು ಎಲ್ಲೂ ಶೋ ಆಫ್ ಮಾಡಲಿಲ್ಲ, ಏನಿಲ್ಲ, ಅವ್ರ ಪಾಡ್ಗೆ ಅವ್ರು ಇದ್ರು.
ಅಷ್ಟೇ. ರಾಯಲ್ಟಿ ಅನ್ನೋದು ಅವ್ರಿಗೆ ಚಿಕ್ಕ ವಯಸ್ಸಿಂದಾನೇ ಬಂದ್ಬಿಟ್ಟಿದೆ.
ಅಂದರೆ ನಾವು ಅಣ್ಣ ಇವಾಗ ಇದ್ರೂ ಇಷ್ಟೆಲ್ಲ ಜೊತೇಲಿದೆ ಅನ್ನೋ ಥರ ನಾವು ತೋರಿಸಿದ್ದೀವಿ.
ಹ್ಮ್
ಲಾಸ್ಟಲ್ಲಿ ಪ್ರೀತಿ ಅಂತ ತಗೊಂಡೋದ್ರು, ಅದು ಕೆಳಗಡೆನೂ ಅದೂ ಇದೆ, ಆ ಫೋಟೋನೂ ಇದೆ.
ಜನಗಳ ಅಭಿಮಾನ ಪ್ರೀತಿ ಅಷ್ಟೇ. ಹೌದು.
ನೋಟ ಮಾಡ್ಕೊಳ್ಳೋರ್ಗೆ ಕಾನ್ಸೆಪ್ಟ್ಗಾದರೆ ಓ ಇದೆಲ್ಲ ನೋಡಿ ಲಾಸ್ಟಿಗೆ ಅಲ್ಲಿ ಬಂದಾಗ ಲಾಸ್ಟಲ್ಲೇ ಇಟ್ಟಿರೋದು ಅದನ್ನು.
ಹಾ, ಅಷ್ಟೇ
ಹಾಂ, ಇಷ್ಟೇ ಅದನ್ನ ಕಾನ್ಸೆಪ್ಟು.
ಅಷ್ಟೇ. ನಾವು ಕೊನೆಗೆ ನಾವ್ ಹೋದಾಗ ನಾವ್ ಎಷ್ಟು ಜನ ಸಂಪಾದನೆ ಮಾಡಿರ್ತೀವಿ, ಎಷ್ಟು ಅಭಿಮಾನಿಗಳು ಪ್ರೀತಿ ಪಡೆದಿದೀವಿ ಅನ್ನೋದೇ ಕೊನೆಗೆ ಮ್ಯಾಟರ್ ಆಗುತ್ತೆ ಅಷ್ಟೇ.
ಅವನು ಉಸಿರು ಇರೋ ಗಂಟನೂ ಎಲ್ಲಿವರೆಗೂ ನಡ್ಸೋಕ್ಕಾಗುತ್ತೆ ಸಾಧ್ಯ ಅಲ್ಲಿವರೆಗೂ ಒಳ್ಳೇದೇ ಮಾಡ್ಕೊಂಡು ಹೋಗ್ತೀನಿ ಹೊರತು ಇನ್ಯಾವುದು ನಾವು ಆ ಥರ ತಪ್ಪಾದ ದಾರಿಗೆ ಹೋಗ್ಬೇಕು ಇದು ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ. ಇದು ನನ್ನ ಮನ್ಸು ಅನಿಸಿಕೆ.
ನಂಗೂ ತುಂಬಾ ಖುಷಿ ಆಯ್ತು ಇದೆಲ್ಲ ನೋಡಿ. ನಾವ್ ಅನ್ಕೊಂಡಿರ್ತೀವಿ ನಾನು ದೊಡ್ಡ ಅಭಿಮಾನಿ ದೊಡ್ಡ ಅಭಿಮಾನಿ ಅಂತ, ಆಮೇಲೆ ಬರ್ತಾ ಬರ್ತಾ ಈ ತರ ನೋಡ್ದಾಗ ಗೊತ್ತಾಗುತ್ತೆ ನಾವು ನಾವ್ ಅಷ್ಟೇ ಅಲ್ಲ, ನಮ್ಗಿನ್ನ ಇನ್ನೂ ಹೆಚ್ಚೆಚ್ಚು ಅಭಿಮಾನಿಗಳಿದ್ದಾರೆ, ನಮ್ಗಿಂತ ಇನ್ನೂ ದುಪ್ಪಟ್ಟು ಅಭಿಮಾನಿಗಳಿದ್ದಾರೆ ಅಂತ. ಅಂತ ಅಭಿಮಾನಿಗಳನ್ನ ಒಂಥರ ಭೇಟಿಯಾಗಿ ನಾನು ಅವ್ರ ಬಗ್ಗೆ ತಿಳ್ಕೊಂಡು ನಿಮ್ಗೂ ತಿಳ್ಸೋದಿದೆಯಲ್ಲ, ಅದೊಂಥರ ತುಂಬಾನೇ ಖುಷಿ ಆಗುತ್ತೆ. ಬಾಸ್ ದೈಹಿಕವಾಗಿ ನಮ್ ಜೊತೆ ಇಲ್ದೇ ಇರ್ಬೋದು, ಅವ್ರು ಇದ್ದಿದ್ರೆ ಫಿಲಮ್ ಮಾಡ್ತಾ ಇದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತರ ಒಳ್ಳೆ ಒಳ್ಳೆ ಕೆಲ್ಸಗಳು ತುಂಬಾ ಜನಕ್ಕೆ.
ತೋರ್ಸ್ಕೊಟ್ಟು ಹೋಗಿದ್ದಾರೆ ಮೇಡಮ್. ಒಳ್ಳೊಳ್ಳೆ ಕೆಲಸ ಮಾಡಿ, ಇದೇ ಮಾಡ್ಬೇಕು ಅದೇ ಮಾಡಬೇಕು ಅಂತಲ್ಲ, ನಿಮ್ಮ ಕೈಲಾದಷ್ಟು ನಿಮ್ಮ ಕೈಲಾದಷ್ಟು ನಿಮ್ಗೆ ಆಗುತ್ತೆ ಅಂತಂದರೆ ಮಾಡಿ, ಸುಮ್ಮನೆ ನಾನು ಮಾಡ್ತೀನಿ ಆಗುತ್ತೆ ಅನ್ನೋದಾದರೆ ಬೇಡ.
ಅದೇ. ಹ್ಮ್. ಹ್ಮ್ ಹ್ಮ್ ಬಸ್ ದಾರಿಯಲ್ಲೇ ನಾವು ಇದೇ ರೀತಿ ಸಾಕ್ತಾ ಇರೋಣ. ತುಂಬಾನೇ ಖುಷಿ ಆಯ್ತು ನಮ್ಮ ಪರಮಾತ್ಮನ್ಗೆ ನೀವು, ಅಂದ್ರೆ ನಮ್ಮೆಲ್ಲರ ಪರಮಾತ್ಮನ್ಗೆ ಅಪ್ಪು ಗುಡಿ ಕಟ್ಟಿರೋದು. ಇನ್ನಷ್ಟು ತುಂಬಾನೇ ಖುಷಿ ಆಯ್ತು ಇಲ್ಲಿಗೆ ಬಂದು ನಿಮ್ಮನ್ನ ಭೇಟಿಯಾಗಿದ್ದು.
ಗೂಗಲಲ್ಲಿ ಹೊಡೆದ್ರು ಅಪ್ಪು ಗುಡಿ ಕೆಂಗೇರಿ ಅಂತ ಹೊಡೆದ್ರೆ ಡೈರೆಕ್ಟಾಗಿ ಲೊಕೇಶನ್ ತೋರಿಸುತ್ತೆ.
ಹೌದು, ಯಾರಾದರೂ ಅಪ್ಪು ಗುಡಿಗೆ ನೀವು ಭೇಟಿ ನೀಡಬೇಕು ಅಂತ ಅಂದ್ರೆ ನೀವು ಗೂಗಲ್ ಅಥವಾ ಯಾವುದಾದ್ರೂ ಕ್ಯಾಬ್ ಅಥವಾ ಎಲ್ಲಾದ್ರೂ ಸರ್ಚ್ ಮಾಡ್ಬೋದು. ಅಪ್ಪು ಗುಡಿ ಅಂತ ಕೊಟ್ಟರೆ ಎಕ್ಸಾಕ್ಟ್ ಲೊಕೇಶನ್ ತೋರಿಸುತ್ತೆ. ನೀವು ಆ ಲೊಕೇಶನ್ಗೆ ಬಂದು ಹೋಗ್ಬೋದು. ನಿಮಗೆ ಕೂಡ ಅದೊಂಥರ ಪಾಸಿಟಿವ್ ವೈಬ್ ಅಂತಾರಲ್ವಾ, ಆ ವೈಬ್ ನಿಮಗೆ ಕೂಡ ಸಿಗುತ್ತೆ. ಸೊ ಯಾರ್ಯಾರು ಬರಬೇಕು ಅಂತ ಅನ್ಕೊಂತೀರೋ ಅವರು ಖಂಡಿತ ಭೇಟಿ ಆಗ್ಬೋದು. ಇದು ಬ್ಯಾಡ್ಜ್ ಡೈಲಿ ಹಾಕೊಂಡಿರ್ತೀರಾ?
ಇದು ಡೈಲಿ ನಾವು ಇದು ಇಲ್ಲ ಅಂದರೆ ಎಲ್ಲೂ ಹೋಗೋದೇ ಇಲ್ಲ. ಬಾಸ್ ಆಯ್ ಹೊಸ ಬಟ್ಟೆ ಆಗಿರಲಿ ಹಳೆ ಬಟ್ಟೆ ಆಗಿರಲಿ, ಕೆಲಸದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಜೊತೇಲಿ ಇರಬೇಕು.
ಪ್ರತಿನಿತ್ಯ ಎಲ್ಲೇ ಹೋಗ್ಬೇಕಂದ್ರೂ ಈ ಬ್ಯಾಡ್ಜ್ ನಿಮ್ಮ ಹತ್ರ ಇದ್ದೇ ಇರುತ್ತೆ.
ಒಂದು ಫಿಲಿಮ್ಗೆ ಹೋಗ್ತೀನಾ ಸೆವೆಂಟಿ ನಂಬರೇ ಸೀಟ್ ಬೇಕು ನನಗೆ.
ಹ್ಮ್ ಹಾ, ಅದೊಂಥರ ಸೆವೆಂಟಿ ನಂಬರು ಅಪ್ಪು ಬಾಸ್ ಫ್ಯಾನ್ಸ್ಗೆ ಎಲ್ಲ ಆರ್ಟ್ ಫೇವ್ರೇಟ್ ಅದು.
ಹಾಂ, ನಾನು ಥಿಯೇಟ್ರಲ್ಲಿ ಥಿಯೇಟ್ರಿಗೆ ಹೋದ್ರೂ ಒಂದೇ ಅದು ರಾಮಿನ್ ಥಿಯೇಟ್ರ್ ನಮ್ಮ ಆಫೀಸ್ ಹತ್ರನೇ ಇರೋದು.
ಹ್ಮ್
ಅವ್ನಿಗೆ ಫಸ್ಟೇ ನಾನು ಥಿಯೇಟ್ರ್ ಪಿಕ್ಚರ್ಗೆ ಬರ್ತೀನಿ, ಹದಿನೇಳನೇ ನಂಬರ್ ಸೀಟ್ ಕೊಟ್ಟರೆ ನಾನು ಬರೋದು. ಇಲ್ಲಾಂದರೆ ಹದಿನೇಳನೇ ನಂಬರ್ ಅಂದರೆ ನಾನು ಹೋಗೋದೇ ಇಲ್ಲ.
ಹ್ಮ್
ನನಗೆ ಸೆವೆಂಟೀನ್ ನಂಬರ್ ಇರಬೇಕು, ಬ್ಯಾಡ್ಜ್ ಇರಬೇಕು. ಎಲ್ಲೇ ಹೋದರು ಪಿಕ್ಚರ್ಗೆ ಹೋದರೂ ಅಷ್ಟೇ, ಏನಾದರೂ ಬಸ್ ಟಿಕೆಟ್ಗೆ ಹೋದ್ರೂ ಅಷ್ಟೇ, ನಾವು ಅದು ಹದಿನೇಳು ನಂಬರ್ ಇದ್ರೇ ಹೋಗೋದು.
ಹ್ಮ್ ಹ್ಮ್ ನೋಡಿದ್ರಲ್ಲ ಈಗ ಅಪ್ಪ ಅಪ್ಪಟ ಅಭಿಮಾನಿ ಅಂತ ತುಂಬಾನೇ ನಾವು ತಿಳ್ಕೊಳೋದು ಇತ್ತು. ಲೈಕ್ ನಾವು ಕೂಡ ಇನ್ಸ್ಪಿರೇಷನ್ ತಗೊಂಡ್ವಿ, ನಾವು ಕೂಡ ಇನ್ಸ್ಪೈರ್ ಆಗಿ ಅದೇ ಥರ ನಾವು ಒಳ್ಳೆ ದಾರಿಯಲ್ಲಿ ಸಾಗಬೇಕು ಅಂತ ಅನಿಸ್ತು. ಆ್ಯಂಡ್ ಇದೇ ಥರ ಆದಷ್ಟು ನನ್ನ ಅಪ್ಪು ಅಭಿಮಾನಿಗಳನ್ನ ಭೇಟಿಯಾಗಿ ಅವರ ಕಾರ್ಯಗಳಾಗಿರ್ಬೋದು, ಅವ್ರ ಅಪ್ಪು ಬಾಸ್ ಬಗ್ಗೆ ಏನಾದರೂ ಹಂಚ್ಕೊಳ್ಳೋದಿದ್ರೆ ನಾನು ಅವ್ರನ್ನ ಭೇಟಿಯಾಗಿ ಅವರ ಮರೆಯಲಾಗದ ನೆನಪುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವನೊಂದು ಬೈಟ್ ತಗೋ.
ಆ್ಯಂಡ್ ಅಪ್ಪು ಬಾಸ್ದು ಲೈಕ್ ಈ ಥರ ಫ್ಯಾನ್ಸ್ನ ನೀವು ನೋಡಿರ್ತೀರ, ನನ್ ನನಗೆ ಗೊತ್ತಿಲ್ಲದೆ ಇರ್ಬೋದು. ಅಂಥ ಫ್ಯಾನ್ಸ್ನ ವೀಡಿಯೋ ನಿಮಗೆ ಬೇಕು ಅಂತಂದರೆ, ಅವರು ಇಂಟರ್ವ್ಯೂ ಮಾಡಬೇಕು ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದು ಐ ಡಿಗೆ ನೀವು ಮೆಸೇಜ್ ಮಾಡ್ಬೋದು. ಮೆಸೇಜ್ ಮಾಡಿದ್ರೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ಆದಷ್ಟು ವೀಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
ಇವರ ಜೊತೆಗಿನ ಮಾತುಕತೆ ಇಲ್ಲಿಗೆ ಮುಗ್ದಿಲ್ಲ. ಈ ಅಪ್ಪು ಅಭಿಮಾನಿಯ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ವೆಯ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.